ಆತ್ಮೀಯರೆಲ್ಲರಿಗೂ ನಿತ್ಯ ನಿರಂತರ ಚಾನಲ್ಗೆ ಸ್ವಾಗತ. ಇದು ಒಂದು ವಿಶೇಷ ಸಣ್ಣ ಸಂಚಿಕೆಯಾಗಿದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೈಗೆ ದಾರವನ್ನು ಕಟ್ಟಿಕೊಳ್ಳುವುದು ಅಭ್ಯಾಸ ಇದೆ. ಪೂಜೆಯನ್ನು ಎಲ್ಲರೂ ಮಾಡಿಸ್ತಾರೆ. ಈ ದಾರಕ್ಕೆ ಹನ್ನೆರಡು ತಂತುಗಳು, ಅಂದರೆ ಹನ್ನೆರಡು ಸಣ್ಣ ಸಣ್ಣ ತಂತುಗಳಿರಬೇಕು ಹಾಗೂ ಹನ್ನೆರಡು ಗಂಟುಗಳಿಂದ ಹಾಕಿ ಅರಿಶಿಣದಲ್ಲಿ ನೇಯಿಸ್ ನೆನೆಸಿ ದೇವರ ಬಲಭಾಗದಲ್ಲಿ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡ್ತೇವೆ. ಪೂಜೆ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ದೇವರಿಗೆ ಬಲಭಾಗದಲ್ಲಿ ಇಡ್ತೀವಲ್ಲ, ಆಗ ದೀರ್ಘಮಾಯುರ್ಧನಂ ಧಾನ್ಯಂ ಸೌಮಂಗ ಸೌಮಂಗಲ್ಯಂಚ ಪುತ್ರತಾಂ ದೇಹಿ ಮೇ ದೇವಿ ಸುಪ್ರೀತೆ ಪಶುರತ್ನಾದಿ ಸಂಪದಃ ಎಂದು ಪ್ರಾರ್ಥನೆ ಮಾಡಬೇಕು. ಆಮೇಲೆ ದಾರಿದ್ರ್ಯೇ ಸಾಗರೇ ಮಗ್ನ ಭೀತಾಹಂ ಭವಭೀತಿಭಿಃ ದೂರಗೃಹ್ಣಾಮಿ ಕಮಲೆ ಮಮಾಭೀಷ್ಟಪ್ರದ ಭವ. ಪೂಜೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಈ ಮಂತ್ರವನ್ನು ಹೇಳಿ ಕೈಗೆ ಆ ಗ್ರಂಥಿಯನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡಾದಮೇಲೆ ಕಮಲೆ ದೋರ ರೂಪೇಣ ಸ್ಥಿತೆ ಸರ್ವಾಘ ಹಾರಿಣಿ ನಮಃ ತ್ರೈಲೋಕ್ಯ ಜನನಿ ದಾರಿದ್ರ್ಯಂ ಮೇ ನಿವಾರಯ ಎಂದು ಹೇಳಿ ನಮಸ್ಕಾರ ಮಾಡಬೇಕು. ಕೈಯಲ್ಲಿ ದಾರ ಹಿಡ್ಕೊಂಡು ಅಮ್ಮನವರಿಗೆ ನಮಸ್ಕಾರ ಮಾಡಬೇಕು. ನೋಡಿ, ಇಲ್ಲಿದೆ ಹನ್ನೆರಡು ಅಂತ. ದ್ವಾದಶಂ ಗ್ರಂಥಿಂ ಸಂಯುಕ್ತಂ ಕೃತ ದ್ವಾದಶ ತಂತುಭಿಃ ಧಾರಯಾಮಿ ಮಹಾದೇವಿ ಸೂತ್ರಂತೆ ಸರ್ವಮಂಗಳೇ ಅಂತ ಈ ಮಂತ್ರವನ್ನು ಹೇಳಿಕೊಂಡು ದಾರವನ್ನು ಸುಮಂಗಲಿಯರಿಂದ ಕಟ್ಟಿಸಿಕೊಳ್ಳಿ. ಅದಾದಮೇಲೆ ದಾಮೋದರಿ ನಮಸ್ತೇಸ್ತು ನಮಸ್ತೆ ಲೋಕನಾಯಿಕೆ ನಮಸ್ತೇಸ್ತು ಮಹಾಲಕ್ಷ್ಮಿ ತ್ರಾಹಿಮಾಂ ಪರಮೇಶ್ವರಿ ಎಂದು ಹೇಳಿ ದೇವರಿಗೆ ದಾರ ಕಟ್ಕೊಂಡಾದಮೇಲೆ ನಮಸ್ಕಾರ ಮಾಡಿ. ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗ್ತದೆ.